ಹಾಂ ನಾಳೆ ನಾಳಿದ್ದು ಆಗ್ಬೋದು ನಾಳೆ ನಾಳಿದ್ದು ಇನ್ನು ನಾಲ್ಕು ಕ್ಷೇತ್ರಗಳಿದಾವೆ ಆಗ್ಬೋದು ಚಾಮರಾಜ ನಾಳೆ ನಾಳಿದ್ದು ಅಂತಂದರೆ ನಾಳೆ ನಾರು ಆಗ್ಬೋದು ನಾಳಿದಾರು ಚಾಮರಾ ಕಗ್ಗಂಟಿ ಆಗಿಲ್ಲ ನಮ್ಮಲ್ಲಿ ಕಗ್ಗಂಟುಗಳೇ ಇಲ್ಲ ಎಳೆದಾಡೋದೂ ಇಲ್ಲ ಒಂದೇ ಸಾರಿ ಮಾಡೋದು ಬೇಡ ಅಂತ ಒಟ್ಟಿಗೆ ಆಮೇಲೆ ಮಾಡ್ತಾ ಪ್ರೆಸೆಂಟ್ ಎಷ್ಟು ಕ್ಷೇತ್ರ ಇಪ್ಪತ್ತು ಇಪ್ಪತ್ತು ಗೆದ್ದೀವಿ ಅಂತ ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ ಆ ಬಿ ಜೆ ಅವ್ರ ಸುಳ್ಳು ಹೇಳಲ್ಲ ಇಪ್ಪತ್ತೆಂಟಿಗೆ ಗೆದ್ದು ಬಿಡ್ತಿವಿ ಗಿದ್ದಾರ ಅದರಿಂದ ನಮ್ಗೆ ಅನುಕೂಲ ಅನುಕೂಲ ಅದು ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ ನಮ್ಗೆ ಅನುಕೂಲ ಈಗ ಹೇಳಕ್ಕಾದ ನಿಮಗೆ ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡಕ್ ಆಗಲ್ಲ ಕೆಲವು ಗುಟ್ಟುಗಳಾಗೆ ಇಡಬೇಕು ಯಾವ ಗುಟ್ಟುಗಳು ಇಲ್ಲ ಕೆಲವು ಮಾತ್ರ ಇರ್ತವೆ ಮೈಸೂರು ಪ್ರತಿಷ್ಠೆ ಅಂತಿಲ್ಲ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನೂ ಪ್ರತಿಷ್ಠೆ ತಗೊಂಡಿದ್ದೀವಿ ಇವು ಎರಡೂ ತಗೊಂಡಿದೀವಿ ಅಷ್ಟೇ ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿದ್ವಿ ಈ ಶಿವಣ್ಣ ನಿಂತಿದ್ದಾಗ ಪ್ರತಿಷ್ಠೆ ತಗೊಂಡಿಲ್ಲ ಶಿವಣ್ಣ ಮೇಜರ ಕೈ ಹಿಡಿತವೆ ಯಾಕಂತಂದ್ರೆ ನಾವು ನುಡಿದಂತೆ ನಡೆದಿದ್ದೀವಿ ಬಂದ ತಕ್ಷಣ ಜಾರಿ ಮಾಡಿದ್ದೀವಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಜಾರಿಗೆ ಕೊಟ್ಟಿದ್ದೀವಿ ಅವಕ್ಕೆ ಆ ಈ ವರ್ಷ ಐದು ಗ್ಯಾರಂಟಿಗಳಿಗೆ ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಮುಂದಿನ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ ಸೊ ಬಿ ಜೆ ಪಿ ಅವ್ರ ಥರ ಸುಳ್ಳು ಹೇಳಲ್ಲ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ ಸರ್ ಹೇಳ್ತಾರೆ ನಾವು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಅಂತ ಬಿಜೆಪಿಯವರು ಒಂದೇ ಅಜೆಂಡಾ ಮೋದಿಯವರ ಹೆಸರು ಹೇಳ್ಕೊಂಡು ಕೇಳ್ತೀವಿ ಸಿ ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಿದ್ದೇವೆ ನಾವು ಏನು ಮಾಡಿದ್ದೀವಿ ಜನಗಳಿಗೆ ಏನು ಹೇಳಿದ್ದೀವಿ ಏನು ಮಾಡಿದ್ದೀವಿ ಅದರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥದ್ದು ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಕಳೆದ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಬಿಜೆಪಿ ನಾಯಕರು ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಯಾವ ಯೋಜನೆಗಳು ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ಆಗ್ತಾ ಇಲ್ಲ ಏನಾಗಂದರೆ ಅಂದರೆ ಬೇರೆ ಯೋಜನೆಗಳು ಸರಿ ರೀಚ್ ಆಗ್ತಾ ಇಲ್ಲ ಜನಕ್ಕೆ ಅದರ ಬಳಕೆ ಆಗ್ತಾ ಇಲ್ಲ ಅವಕ್ಕೆ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟಾರಲ್ಲ ಅದನ್ನು ಇದೊಂದು ಸುಳ್ಳು ಹೇಳ್ತಾರೆ ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ ಅವ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟರು ನಾಟ್ ಈವನ್ ಟೆನ್ ಪರ್ಸೆಂಟ್ ಆಫ್ ದ್ಯಾಮ್ ನಾಟ್ ಇವನ್ ಟೆನ್ ಪರ್ಸೆಂಟ್ ಆಫ್ ಡ್ಯಾಮ್ ಆರ್ ಇಂಪ್ಲಿಮೆಂಟ್ ಹಾಂ ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ತಂದು ಕೊಟ್ಟರೆ ಹಾಂ

ಜನ ಯಾರನ್ನ ಹೇಳ್ತಾರೆ ಅವ್ರು ಕೊಡ್ತೀವಿ ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರು ಕುಟುಂಬ ರಾಜಕಾರಣ ಅಲ್ಲ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕು ನಿಮ್ಮ ಹೇಳ್ತಾರೆ ಹೆಚ್ಚಿನ ಸೀಟ್ ಗೆಲ್ದೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಹುದು ಅಂತ ಹಂಗಂತ ಹೇಳಿದಾರ ನೀನಿದ್ದೇನಪ್ಪ ಹಂಗೆ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ನಾವು ಸಿದ್ದರಾಮಯ್ಯವರು ಬಡವರಿಗೆ ಹಿಂದೆ ಮುಂದೆ ಎಲ್ಲ ಬಿಡ್ಬಿಡ್ತೀರಿ ಕಾಂಟೆಕ್ಸ್ಟ್ನ ಸಿದ್ದರಾಮಯ್ಯನವರು ಬಡವರ ಪರವಾಗಿ ಕೆಲಸ ಮಾಡಿದ್ದಾರೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಿದ್ದಾರೆ ಇಂಥ ಪರಿಸ್ಥಿತಿನಲ್ಲಿ ಅವ್ರು ಗೆಲ್ಲಿಸ್ಬೇಕು ಅವ್ರಿಗೆ ಅಂತ ಹೇಳಿದ್ದಾರೆ ಅವ್ರು ಮುಂದುವರಿಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ನೀನು ರಾಜೀನಾಮೆ ಕೊಡ್ಬೇಕು ಆಯ್ತಪ್ಪ ಎಲ್ಲ ಒಳ್ಳೆ ಕೆಲಸ ಮಾಡಿದ್ಮೇಲೆ ಗೆಲ್ ನಾವು ಗೆಲ್ಲೇಬೇಕಲ್ವಾ